ಅಕ್ರಮ ಸಂಬಂಧಕ್ಕೆ ರೊಚ್ಚಿಗೆದ್ದಂತಹ ಪತಿ ಪತ್ನಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿರುವಂತಹ ಘಟನೆ ಆಗಿದೆ. ಪತ್ನಿಯ ರುಂಡವನ್ನ ಕತ್ತರಿಸಿ ಪೊಲೀಸ್ ಠಾಣೆಗೆ ಬಂದಿದ್ದಾನೆ ಪತಿ. ಬೈಕ್ನಲ್ಲಿ ಪತ್ನಿಯ ರುಂಡವನ್ನ ಇಟ್ಕೊಂಡೇ ಬಂದಿದ್ದ. ಹೆನ್ನಾಗರ ನಿವಾಸಿ 28 ವರ್ಷದ ಶಂಕರ್ ಪತ್ನಿಯನ್ನ ಕೊಂದು ಪತ್ನಿಯ ರುಂಡದ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನೆ. ಹೆಬ್ಬಗೋಡಿ ನಿವಾಸಿ 26 ವರ್ಷದ ಮಾನಸ ಮೃತ ಮಹಿಳೆ. ಆನೇಕಲ್ ತಾಲೂಕಿನ ಹೀಲಲಿಗೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರೀತಿಸಿ ಮದುವೆ ಆಗಿದ್ದಂಥ ಮಾನಸ ಮತ್ತು ಶಂಕರ್ ತಿಂಗಳ ಹಿಂದೆ ಹೀಲಲಿಗೆ ಗ್ರಾಮದ ಬಾಡಿಗೆ ಮನೆಗೆ ಶಿಫ್ಟ್ ಆಗಿರ್ತಾರೆ. ಜೂನ್ 3ನೇ ತಾರೀಕು ರಾತ್ರಿ ಕೆಲಸದ ನಿಮಿತ್ತ ಶಂಕರ್ ತೆರಳಿರ್ತಾನೆ. ಬೆಳಗ್ಗೆ ವಾಪಸ್ ಬರೋದಾಗಿ ಹೇಳಿ ತೆರಳಿರ್ತಾನೆ ಶಂಕರ್. ಕೆಲಸ ಬೇಗ ಮುಗಿದಿದ್ರಿಂದ ರಾತ್ರಿಯೇ ಮನೆಗೆ ಬಂದಿದ್ದ. ರಾತ್ರಿ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಪ್ರಿಯಕರನ ಜೊತೆಗೆ ಪತ್ನಿ ಸಿಕ್ಕಾಕೊಂಡಿದ್ದಾಳೆ. ಆ ಸಂದರ್ಭದಲ್ಲಿ ಪತ್ನಿಯನ್ನ ಹತ್ಯೆ ಮಾಡಿ, ಬರ್ಬರವಾಗಿ ಹತ್ಯೆ ಮಾಡಿ ಪತ್ನಿಯ ರುಂಡದ ಜೊತೆಗೆ ಆತ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ. ಅತ್ಯಂತ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಪತಿಯಿಂದಲೇ ಪತ್ನಿಯನ್ನ ಹತ್ಯೆ ಮಾಡಿರುವಂತಹ ಘಟನೆ ಆನೇಕಲ್ನ ಹೀಲಲಿಗೆಯಲ್ಲಿ ನಡೆದಿರುವಂತಹ ಘಟನೆ ಇದು.
ಸರ್, ನಮ್ಗೆ ಗೊತ್ತಾಗಲ್ಲ ಸರ್. ಏನು ಗೊತ್ತಿಲ್ದಿರ ಸುಮ್ಮನೆ ಬೇಡಮ್ಮ ಇವೆಲ್ಲನೂ ಕೆಲ್ಸಕ್ಕೆ ಹೋಗಿ.
ಇದು Asianet news network ಪ್ರಸ್ತುತಿ.